ಹಾಯ್ ಹಲೋ ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪ್ರಮೋಟರ್ ಕಾರ್ತಿಕ್ ಮಾತಾಡ್ತಾ ಇದ್ದೀನಿ. ಬಂದಾಗಲೆಲ್ಲ ಅಪ್ರೂಪಕ್ಕೆ ಬಂದಾಗಲೆಲ್ಲ ಹೇಳೋ ಒಂದೇ ಒಂದು ಮಾತು ಏನು ಗೊತ್ತಾ, ನಾನು ಯಾವಾಗ್ಲೂ ಇನ್ಮೇಲೆ ಕಂಟಿನ್ಯೂಸ್ ಆಗಿ ವೀಡಿಯೋ ಮಾಡ್ತೀನಿ, ಇನ್ಮೇಲೆ ಕಂಟಿನ್ಯೂಸ್ ಆಗಿ ವೀಡಿಯೋ ಮಾಡ್ತೀನಿ ಅಂತ. ಹಂಗಂದು ಒಂದು ತಿಂಗಳು ಒಂದೂವರೆ ತಿಂಗಳು ವೀಡಿಯೋ ಮಾಡ್ತೀನಿ, ಆಮೇಲೆ ವೀಡಿಯೋ ನಿಲ್ಲಿಸ್ತೀನಿ. ಅದಕ್ಕೆ ಕಾರಣ ತುಂಬ ಬೇಜಾನಿದೆ. ಸೊ ಇವತ್ತಿಂದ ಮತ್ತೆ ವೀಡಿಯೋ ಮಾಡೋಣ ಅಂತ ಮನ್ಸು ಮಾಡ್ಕೊಂಡಿದ್ದೀನಿ. ಎಲ್ಲಿಂದ ಶುರು ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ಸೊ ನಮ್ಮ ಮಿಸಸ್ ಮನೆಗೆ ಬಂದಿದ್ದಾಗ ಹೋದ ಸರಿ ನಾವು ಅರ್ಜುನನ ಸಮಾಧಿಯಿಂದ ಸ್ಟಾಪ್ ಮಾಡಿದ್ವಿ. ಸೊ ಈಗ ನಾವು ಸಿಂಧು ಬ್ರಹ್ಮ ದೇವಸ್ಥಾನ ಅಂದ್ಬಿಟ್ಟು ಇಡೀ ಭೂಮಿ ಮೇಲೆ ಇರೋದು ಎರಡೇ ದೇವಸ್ಥಾನ. ಅದರಲ್ಲಿ ಸಕಲೇಶ್ಪುರದ ಹತ್ರ ಸಿಂಧು ಬ್ರಹ್ಮ ದೇವಸ್ಥಾನ ಅಂತ ಒಂದಿದೆ. ಆ ದೇವಸ್ಥಾನದಿಂದನೇ ಶುರು ಮಾಡ್ತೀನಿ ಇನ್ಮೇಲೆ ವೀಡಿಯೋನ. ಕಾರಣ ಹೇಳ್ತೀನಿ ಅಂತ ವಿಡಿಯೋ ನಾನು ವೀಡಿಯೋ ಮಾಡೋದು ನಿಲ್ಲಿಸಿದ್ದೆ, ಎಲ್ಲ ಕಾರಣ ಹೇಳ್ತೀನಿ. ಅದಕ್ಕೂ ಮುಂಚೆ ಪ್ರಪಂಚದಲ್ಲಿರುವಂಥ ಎರಡೆರಡು ಸಿಂಧು ಬ್ರಹ್ಮ ಬ್ರಹ್ಮನ್ ದೇವಸ್ಥಾನದಲ್ಲಿ ಒಂದು ಸಿಂಧು ಬ್ರಹ್ಮನ್ ದೇವಸ್ಥಾನ ಇಲ್ಲಿ ಹತ್ರದಲ್ಲಿದೆ. ಅಲ್ಲಿ ಕರ್ಕೊಂಡೋಗಿ ಆ ದೇವ್ರ ದರ್ಶನ ಮಾಡಿಸ್ತೀನಿ. ಅದಾದಮೇಲೆ ನಾನು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಎಲ್ಲಾದ್ರ ಬಗ್ಗೆನೂ ವಿಡಿಯೋ ಬಗ್ಗೆ ಮಾತಾಡ್ತೀನಿ. ಬನ್ನಿ, ಸಿಂಧು ಬ್ರಹ್ಮ ದೇವಸ್ಥಾನದ ಒಂದು ದರ್ಶನ ಮಾಡ್ಕೊಂಬಂದ್ಬಿಡೋಣ ಬನ್ನಿ. ನಿಮಗೆಲ್ಲ ಆಗಲೇ ಹೇಳ್ದಾಗೆ ಸಿಂಧು ಬ್ರಹ್ಮನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದೆ. ಸೊ ಈಗ ನಾವು ಹೋಗ್ತಾ ಇದ್ದೀವಿ. ಈ ಸಿಂಧು ಬ್ರಹ್ಮನ ದೇವಸ್ಥಾನ ಹೆಚ್ಚು ಕಮ್ಮಿ ಸಾ ಒಂದು ಆರ್ನೂರಿಂದ ಏಳ್ನೂರು ವರ್ಷ ಹಿಂದೂ ಇತಿಹಾಸ ಇರುವಂಥ ದೇವಸ್ಥಾನ. ಹಾಗೆ ಇದು ಹೆಚ್ಚು ಕಮ್ಮಿ ಆರ್ನೂರು ವರ್ಷ ಏಳ್ನೂರು ವರ್ಷ ಹಿಂದೂ ಅಂತ ಹೇಳಿದೆ. ಸೊ ಚೋಳರ ಕಾಲದ ಸ ಒಂದು ಆ ಟೈಮ್ ಆಡಳಿತದಲ್ಲಿ ಈ ದೇವಸ್ಥಾನ ಸ್ಥಾಪನೆ ಮಾಡಿದ್ದು. ಈ ಬ್ರಹ್ಮನ್ ದೇವಸ್ಥಾನ ನೀವು ಯಾವುದೇ ಕಾರಣಕ್ಕೂ ನೋಡಿರಲ್ಲ, ಯೂಟ್ಯೂಬಲ್ಲೂ ನೋಡಿರಲ್ಲ, ಯಾರು ಮಾಡಿರಲ್ಲ. ಸೊ ನಾನು ಮಾಡ್ತಾ ಇದ್ದೀನಿ. ಯಾವ ಕಡೆ ಸ್ಟ್ರೈಟಾ?
Right right right.
ಓ ನೋಡಿ ಹಿಂಗೆ ಮತ್ತೆ ಹಾಂ, ಇಲ್ಲಿ ನೋಡಿ, ಇಲ್ಲಿ ಶೆಟ್ಟಿಹಳ್ಳಿ ಅಂತ ಸಕಲೇಶ್ಪುರದಿಂದ ಹೆಚ್ಚು ಕಮ್ಮಿ ಹನ್ನೆರಡು ಕಿಲೋಮೀಟ್ರ್ ಬಂದು ಈಚಲುಪುರ ಮತ್ತು ಶೆಟ್ಟಹಳ್ಳಿ ಅಂತ ಬರುತ್ತೆ.
ಹೋಯ್ತು ರೈಲದು ಹೋಗಿದೆ ಅಂತ ಕಣಪ್ಪ.
ನಾವು ಸ್ವಲ್ಪ ರೆಡಿಯಾಗಿ ಹೊರಡೋದು ಲೇಟ್ ಆಗೋಯ್ತು. ನಮ್ಮ ಮನೆಯವ್ರು ಬೇರೆ ಫುಲ್ ಟೆನ್ಷನ್ ಅವರೇ, ಎಲ್ಲ ಹಣ್ಣು ಕಾಯಿ ಎಲ್ಲ ತಗೊಂಡು ಅಯ್ಯೋ ಐನೂರು ಹೊರ್ಟೋಗ್ಬಿಟ್ರೆ ಹೆಂಗಪ್ಪ ಅಂತ. ಎಲ್ಲ ಐನೂರು ಹೊಂಟೋಗ್ಬಿಟ್ರೆ ನಮಗೆ ಇದ್ರ ಬಗ್ಗೆ ಅಷ್ಟು ಮಾಹಿತಿ ಸಿಗೋದು ಡೌಟು.
ಆಟೋ ಮಾಡ್ಕೊಂಬರ.
ಒಂದು ಸ್ವಲ್ಪ ಕಾಡೊಳಗಡೆನೆ ಹೋಗ್ಬೇಕು. ನಿಮ್ಗಾಗಲೇ ಹೇಳಿದ್ದೆ ನಾನು ಯಾಕೆ ಈ ವಿಡಿಯೋನ ಸ್ಟಾಪ್ ಮಾಡಿದ್ದೆ, ಏನಾದರೂ ಪ್ರಾಬ್ಲಮ್ ಆಯಿತಾ ಯೂಟ್ಯೂಬಿಂದ ಅಂತ. ಯೂಟ್ಯೂಬಿಂದ ನನಗೇನು ಅಂತ ಪ್ರಾಬ್ಲಮ್ ಆಗಲಿಲ್ಲ. ಬಟ್ ನಾವೇನು ಯೂಟ್ಯೂಬ್ನ ಫುಲ್ ಟೈಮ್ ನಂಬ್ಕೊಂಡು ನಾನು ಜೀವನ ಮಾಡ್ತಾಯಿಲ್ಲ ಯೂಟ್ಯೂಬ್ನ. ಅಷ್ಟು ಏನು ನನ್ನ ಬೆಳವಣಿಗೆ ಇನ್ನೂ ಅಷ್ಟಾಗಿಲ್ಲ, ಏಕೆಂದರೆ ತುಂಬ ಟೈಮ್ ತಗೋತು. ಸಬ್ಸ್ಕ್ರೈಬರ್ಸ್ ಆಗೋದು ಸ್ವಲ್ಪ ಬೇಗ ರೀಚ್ ಆದೆ, ಬಟ್ ಅದಾದಮೇಲೆ ಸ್ವಲ್ಪ ನಮ್ಮದೇ ಆದಂಥ ವೈಯಕ್ತಿಕ ಒತ್ತಡಗಳಿರ್ತಾವಲ್ಲ, ಆ ಕಾರಣಕ್ಕೆ ವೀಡಿಯೋ ಮಾಡೋದನ್ನು ನಿಲ್ಲಿಸಿದೆ. ಫೈನಲಿ ನಾವು ಸಿಂಧು ಬ್ರಹ್ಮ ದೇವಸ್ಥಾನಕ್ಕೆ ಬಂದಿದ್ದೀವಿ. ನೋಡ್ಬೋದು, ಇದೇ ಜಾಗ ಸಿಂಧು ಬ್ರಹ್ಮನ ದೇವಸ್ಥಾನ. ಸ್ವಲ್ಪ ರಸ್ತೆ ಪ್ರಾಬ್ಲಮ್ ಇದೆ, ಬರಬೇಕು ಅಂತ ಇಂಟ್ರೆಸ್ಟ್ ಇರೋರು ನೋಡ್ಕೊಂಡು ಬರ್ಬೇಕಷ್ಟೆ.
ಆ್ಯಕ್ಚುಲಿ ದೇವಸ್ಥಾನ ಓಪನ್ ಆಗೋದು ಕೇವಲ ಮಂಗಳವಾರ ಮಾತ್ರ. ನೀವು ಸಕಲೇಶ್ಪುರ ಹತ್ರ ಬಂದು ಸಿಂಧು ಬ್ರಹ್ಮ ದೇವಸ್ಥಾನ ಅಂತ ಒಂದು ಲೊಕೇಶನ್ ಹಾಕಿದ್ರೆ ಈ ಒಂದು ಲೊಕೇಶನ್ಗೆ ಕರ್ಕೊಂಬಂದು ಬಿಡುತ್ತೆ. ಸ್ವಲ್ಪ ಮಳೆಗಾಲದಲ್ಲಿ ಗಾಡಿಗಳು ಬರೋದು ತುಂಬ ಕಷ್ಟ. ಸ್ವಲ್ಪ ಆಫ್ ರೋಡ್ ಗಾಡಿಗಳಾದರೆ ಈಸಿಯಾಗಿ ಬರುತ್ತೆ, ಸ್ವಲ್ಪ ಹೈಟ್ ಇರೋ ಗಾಡಿಗಳಾದರೂ ಈಸಿಯಾಗಿ ಬರುತ್ತೆ. ಬನ್ನಿ.
ಮಾನಶ್ಚ ಮೇ ಕಾಮಶ್ಚ ಮೇ ಭದ್ರಂಚ ಮೇ ಯಂತಾ ಚ ಮೇ ದತ್ತಾ ಚ ಮೇ ಕ್ಷೇಮಶ್ಚ ಮೇ. ಓಂ ನಮೋ ಜ್ಯೇಷ್ಠಾಯ ಚ ಕನಿಷ್ಠಾಯ ಚ ಪೂರ್ವರಜಾಯ ಚ ತಾಪಕಲ್ಪಾಯ ಚ ಮೇ ವಿತ್ತಮಾಯ ಚ ಸಮತಾಯ ಚ.
ಇಲ್ಲಿ ಬಂದು ಕಲಶ ನಿಂತಿದೆ.
ಈ ಒಂದು ಜಾಗದಲ್ಲಿ ಇಷ್ಟು ಸುಂದರವಾಗಿ ದೇವಸ್ಥಾನ ಕಟ್ತಾರೆ ಅಂತಂದರೆ ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಒಂದು ಕಾರಣ ಅಂತೂ ಇರುತ್ತೆ. ಎಷ್ಟು ಚೆನ್ನಾಗಿ ಒಂದು ಈ ದೇವಸ್ಥಾನ ಕಟ್ಟಿದ್ದಾರೆ ಅಂದರೆ, ಆಗಿನ ಕಾಲದಲ್ಲಿ ಚೋಳರ ಕಾಲದಲ್ಲಿ ಕಟ್ಟಿರುವಂಥ ಒಂದು ಪುರಾತನ ದೇವಸ್ಥಾನ ಅಂತ ಇಲ್ಲಿ ಜನಗಳು ಮಾತಾಡ್ತಾರೆ. ಬಟ್ ಎಷ್ಟು ನಿಜ ಅನ್ನೋದನ್ನು ಇಲ್ಲಿ ಸ್ಥಳೀಯರನ್ನ ಕೇಳಿ ತಿಳ್ಕೊಬೇಕು. ಸಿಂಧು ಬ್ರಹ್ಮ ದೇವಸ್ಥಾನದ ಶಂಕರಯ್ಯನವರು ಪ್ರಧಾನ ಅರ್ಚಕರು, ಅವ್ರನ್ನ ಮಾತಾಡ್ಸೋಣ. ಈ ದೇವಸ್ಥಾನದ ಬಗ್ಗೆ ಏನೆಲ್ಲ ಅವ್ರಿಗೆ ಗೊತ್ತು, ಇತಿಹಾಸ ಗೊತ್ತು. ಯಾಕೆಂದರೆ ಈ ಭೂಮಿ ಮೇಲೆ ಇರೋದು ಕೆಲವೇ ಕೆಲವು ಬ್ರಹ್ಮನ ದೇವಸ್ಥಾನಗಳಲ್ಲಿ ಇದು ಕೂಡ ಒಂದು ಅಲ್ವಾ?
ಇದು ಒಂದೇ ಇದೆ, ಎರಡನೇದು.
ಇದು ಇದು ಎರಡನೇದು. ನಾನು ಆಗಲೇ ಹೇಳ್ದಾಗೆ ಇದು ಎರಡನೇ ದೇವಸ್ಥಾನ. ಇದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ ಶಂಕರಯ್ಯನವರು, ಅವ್ರನ್ನ ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ಕರ್ನಾಟಕ ದೇಶ ವ್ಯವಹಾರಿಕ ಚಾಂದ್ರಮಾನೇನ ಏವಂ ಗುಣ ವಿಶೇಷಣ ವಿಶಿಷ್ಟಾಯ ನಾಮಯೋಗಂ ನಾಮ ನಕ್ಷತ್ರ ಶುಭಯೋಗಂ ಶುಭ ನಕ್ಷತ್ರ. ಓಂ ನಮೋ ಭಗವತೆ ಶ್ರೀ ಸಿಂಧು ಬ್ರಹ್ಮಲಿಂಗೇಶ್ವರ ಸ್ವಾಮಿಯೇ ನಮೋ ನಮಃ.
ನಿಮ್ಮ ಹೆಸರು ಶಂಕರಯ್ಯನವರಾ? ಎಷ್ಟು ವರ್ಷದಿಂದ ಇಲ್ಲಿ
ಇದು ಇಪ್ಪತ್ತು ವರ್ಷದಿಂದ ಮಾಡ್ತೀವಿ.
ನೀವು? ಅದಕ್ಕೂ ಮುಂಚೆ?
ಅದಕ್ಕೆ ಮುಂಚೆ ಬೇರೆ ಒಬ್ಬರು ಗುಂಡಯ್ಯನವರು.
ಹಾಂ ಹಾಂ. ಇದು ವರ್ಷಕ್ಕೊಂದ್ಸರಿ ಜಾತ್ರೆ ಮಾಡ್ತಾರೆ ಇಲ್ಲಿ.
ಹಾಂ, ವರ್ಷಕ್ಕೊಂದ್ಸರಿ ಜಾತ್ರೆ, ವರ್ಷಕ್ಕೊಂದ್ಸರಿ ಕಾರ್ತಿಕ ಮಹೋತ್ಸವ ಪೂಜೆ, ಕಾರ್ತಿಕ ನಡೆಯುತ್ತೆ.
ಹಾಂ ಹಾಂ. ಹ್ಞೂ
ಇವು ಇವು ಶೆಟ್ಟಿಹಳ್ಳಿಯವ್ರು ಮಾಡ್ತಾರೆ, ಜಾತ್ರೆ ಬೆಳ್ಳೂರವ್ರು ಮಾಡ್ತಾರೆ.
ಹ್ಞೂ. ಇಡೀ ಭೂಮಿ ಮೇಲೆ ಎರಡೆರಡು ದೇವಸ್ಥಾನದಲ್ಲಿ ಇದು ಒಂದು, ಇದು ಸಿಂಧು ಬ್ರಹ್ಮ ದೇವಸ್ಥಾನ.
ಎರಡೇ ದೇವಸ್ಥಾನ, ಎರಡೇ. ಹಾಂ, ಸಿಂಧು ಬ್ರಹ್ಮ.
ಸಕಲೇಶ್ಪುರದಿಂದ ಇಲ್ಲಿಗೆ ಬರಬೇಕು ಅಂತಂದರೆ
ಸಕಲೇಶ್ಪುರದಿಂದ ಇಲ್ಲಿಗೆ ಬರಬೇಕು ಅಂದರೆ ಅದೇ ಬ ಹೇಳ್ಕೊಂಡು ಬರ್ಬೇಕು ನಮಗೇನಾದರೂ ಪೂಜೆಗೆ.
ಹಾಂ ನಿಮಗೆ ಫೋನ್ ಮಾಡ್ಕೊಂಡು, ಇವ್ರ ಫೋನ್ ನಂಬರ್ ಫೋನ್ ಮಾಡ್ಕೊಂಡು ಬಂದರೆ ಪುರಾಣ ಪ್ರಸಿದ್ಧಿ ದೇವಸ್ಥಾನ.
ಹಾಂ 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 ನೂರು ನೂರೈವತ್ತರ ಮೇಲೆ ಕಳೆದಿದೆ.
ಒಂದು ಅಂದಾಜು ನಿಮ್ಮ ಪ್ರಕಾರ ಎಷ್ಟು ವರ್ಷ ಹಳೆ ದೇವಸ್ಥಾನ? ನೂರು ನೂರೈವತ್ತರ ಮೇಲಿದೆ. ಏನು ಕಾರಣ ಇಲ್ಲಿ ಸಿಂಧು ಬ್ರಹ್ಮನ ಸ್ಥಾಪನೆ ಮಾಡೋದು?
ಇಲ್ಲಿ ಸಿಂಧು ಬ್ರಹ್ಮ ಚೋಳರ ಕಟ್ಟಡ ಇದು.
ಹಾಂ, ಚೋಳರ ಕಟ್ಟಡ ಅಂದರೆ ಹೆಚ್ಚು ಕಮ್ಮಿ ಆರುನೂರು ವರ್ಷದ ಮೇಲೆ ಆಯಿತು.
ಆರುನೂರು ಅದೇ ಈ ತ ಒಂದು ಅದು ಇದು ಕಳೆದು ಹೋಯ್ತೆ ಬಿಡಿ, ಅರ್ಧ ಇದು ಕಳೆದೈತೆ.
ಹಾಂ.
ಆದರೂ ಕೂಡ ನೂರಾರು ವರ್ಷದ ಅಂತಲೇ ಹೇಳಿದ್ರು ಸಾಕಾಗುತ್ತೆ.
ಹೌದೌದು.
ಆಯಿತಾ?
ಹ್ಞೂ.
ಅಲ್ಲಿಗೆ ಆರುನೂರು ವರ್ಷದ ದೇವಸ್ಥಾನ ಅಂತಲೇ ಕೊಡಿ ನಿಮಗೇನು.
ಹಾಂ, ಚೋಳರ ಕಾಲದಲ್ಲಿ ಮಾಡಿರೋದು.
ಆ ಚೋಳರ ಕಾಲದಲ್ಲಿ ಅವರೇ ಮಾಡಿರ್ತಕ್ಕಂಥ ವಿಚಾರ ಇದು.
ಹ್ಞೂ. ಹಾಂ ಹಾಂ.
ಅವರು ಅದು ಸಿಂಧು ಬ್ರಹ್ಮ ಅಂತ ಹೇಳಿ ಇವರಿಗೆ.
ಅದು ಇಲ್ಲಿ ಸ್ಥಾಪನೆ ಮಾಡೋಕ್ಕೆ ಕಾರಣ ಏನಿರ್ಬೋದು ನಿಮ್ಗೆ?
ಇದು ಸಿಂಧು ಬ್ರಹ್ಮ ಇದು ಎರಡನೇ ಇದ್ರ ಇದು ಇದು ಸೇರಿ ಎರಡನೇದು ದೇವಸ್ಥಾನ.
ಹಾಂ
ಇದು ಈ ದೇವಸ್ಥಾನ ಬಿಟ್ಟರೆ ಮತ್ತೆ ಎರಡೇ ದೇವಸ್ಥಾನ ನಮ್ಮ ಕರ್ನಾಟಕದಲ್ಲಿ, ಭಾರತದಲ್ಲಿ ಅದೇ ನಮ್ಮ ಎರಡೇ ಎರಡು ಎರಡು ಅಷ್ಟೇ.
ಹಾಂ. ಹ್ಞೂ. ಭಾರತದಲ್ಲಿ ಎರಡೇ, ಭಾರತದಲ್ಲಿ ಎರಡು. ಹಾಂ ಹಾಂ ಹಾಂ.
ಈ ಥರ ಬಿಟ್ಟರೆ ಇವರು ಸಿಂಧು ಯಾವುದೊಂದು ಕೂಡ ನಾವೇನು ನೆನಪು ಮಾಡ್ಕೊತೀವಿ, ಮದುವೆ ಆಗಿರಲ್ಲ ಅಕಸ್ಮಾತು ಇದಿರುತ್ತೆ, ಅದು ಹರಕೆ ಮಾಡ್ಕೊಂಡು ಇಲ್ಲಿಂದ ಒಂದು ಹೂವಿನ ಹಾರ ಹಾಕ್ಕೊಂಡು ಹೋದ್ರೂ ದೇವ್ರ ಮೇಲೆ ಹಾಕಿ ಅವರು ಕರ್ತವ್ಯ ನೆರವೇರ್ತಕ್ಕಂಥ ವಿಚಾರದಲ್ಲೂ ಕೂಡ ಇದೆ.
ಹ್ಞೂ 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 ಹ್ಞೂ. ಬ್ರಹ್ಮ ಕೊಡೋನು ಅವನೇ, ತಗೊಳ್ಳೋನು ಅವನೇ, ನಮ್ಮ ಹಣೆ ಬರ ಬರೆಯೋದು ಅವರೇನೆ.
ತಗೊಳ್ಳೋನು ಅವನೇ, ಬ ಅವನೇ ಅವನೇ
ಹಂಗಾಗಿ ಬ್ರಹ್ಮನ ಹತ್ರ ನಮ್ಮ ವಿನಂತಿ ಕೊಟ್ರೆ ಅದನ್ನು ಈಡೇರಿಸ್ತಾರೆ ಅನ್ನೋದು.
ಹಾಂ ಈಡೇರಿಸ್ತತೆ ಅಂತ ಲೆಕ್ಕಾಚಾರ ಆಗುತ್ತೆ.
ಮಂಗಳವಾರದೊತ್ತು ಪೂಜೆ ಮಾಡ್ತೀರಲ್ಲ, ಡೈಲಿ ಇರುತ್ತೆ.
ಹಾಂ, ಮಂಗಳವಾರ ಡೈಲಿ ಇರುತ್ತೆ. ಹಾಂ, ಏಳುವರೆಯಿಂದ ಎಂಟೂವರೆ ಎಂಟು ಮುಕ್ಕಾಲ್ವರೆಗೂ ಇರ್ತೀವಿ.
ವಾರದಲ್ಲಿ? ಹಾಂ, ಅಂದರೆ ವಾರದಲ್ಲಿ ಒಂದೇ ದಿನ ನೀವು ಓಪನ್ ಮಾಡೋದು.
ಹಾಂ, ವಾರದ ಒಂದೇ ದಿವಸ.
ಬರೋರು ಇವ್ರ ನಂಬರ್ ನಾವು ಕೆಳಗಡೆ ಇವ್ರ ನಂಬರ್ ಹಾಕ್ತೀನಿ, ನೀವು ಒಂದ್ಸರಿ ನಂಬರ್ ಹೇಳ್ಬಿಡಿ ನಿಮ್ಗೆ ಗೊತ್ತಿದ್ರೆ ಹೇಳಿ.
ಹಾಂ, ಆಯ್ತು, ಹೇಳ್ತೀನಿ. ಎಂಟು ಸೊನ್ನೆ ಮತ್ತು ಡಬಲ್ ಎಂಟು ಸೊನ್ನೆ ಏಳು ಐದು ಸೊನ್ನೆ ಎಂಟು ಏಳು.
ನಾನು ಕೆಳಗಡೆನೂ ಇವ್ರ ನಂಬರ್ ಬರುತ್ತೆ, ದಯವಿಟ್ಟು ಇವ್ರಿಗೆ ಬರಬೇಕು ಅಂದ್ರೆ ಅಂದರೆ ನೋಡೋವಂಥ ಪ್ಲೇಸ್ ಇದು.
ಹ್ಞೂ, ಹೌದು,
ಯಾಕೆಂದರೆ ಜನ ಬಂದು ಇದ್ರ ಬಗ್ಗೆ ತಿಳ್ಕೊಬೇಕು. ಯಾಕೆಂದರೆ ಈ ಸಿಂಧು ಬ್ರಹ್ಮ ಇರೋದು ಇಡೀ ಇಡೀ ಭೂಮಿ ಮೇಲೆ ಎರಡೇ, ಅದರಲ್ಲೂ ಭಾರತದಲ್ಲಿ ಎರಡೇ ಇರೋದು. ಕರ್ನಾಟಕದಲ್ಲಿ ಒಂದು ಸಿಂಧು ಬ್ರಹ್ಮ ದೇವಸ್ಥಾನ ಇದೆ. ಬಂದು ಒಂದ್ಸರಿ ಜಾಗ ನೋಡಿ, ಎಷ್ಟು ಸುಂದರವಾಗಿದೆ ಅಂತಂದರೆ ನೀವು ಅಲ್ಲಿ ಇಲ್ಲಿ ರೆಸಾರ್ಟ್ಗಳಿಗೆ ಹೋಗೋದಕ್ಕಿಂತ ಒಂದ್ಸರಿ ಬಂದು ಇಲ್ಲಿ ವಿಸಿಟ್ ಮಾಡಿದ್ರೆ ನಿಮಗೆ ಖುಷಿ ಆಗುತ್ತೆ ಮನಸ್ಸಿಗೆ.
ವರ್ಷಕ್ಕೆ. ಹಾಂ, ಹೌದು ಹೌದು ಹೌದು.
ಅಂದರೆ ಈ ದೇವ್ರ ದರ್ಶನ ಮಾಡೋದು ಅಂತ ಖುಷಿ ಇನ್ಯಾವುದೂ ಸಿಗಲ್ಲ.
ಇದು ಯಾವುದೂ ಸಿಗಲ್ಲ. ಅವನು ಬ ಎಲ್ಲ ಪ್ರತಿಯೊಂದು ಕೂಡ ಕೊಡೋನು ತಗೊಳೋನು ಎಲ್ಲ ಅವನೇ.
ಅಂದರೆ ಅವರೇ ನಮ್ಮ ಹಣೆ ಬರ ಬರೆಯೋದನ್ನೇ ಬ್ರಹ್ಮ ಅಂದಮೇಲೆ.
ಅವನು ಅವನು ಅವನೇ ಬ್ರಹ್ಮನೇ ಎಲ್ಲದಕ್ಕೂ.
ಹಾಂ,
ಬ್ರಹ್ಮ ಸ ಬ್ರಹ್ಮ ಸಂಕಲ್ಪ ಅಂತೀವಿ.
ಹೌದು.
ಅವನ ಸಂಕಲ್ಪ ಇದ್ದರೆ ನಮಗೆಲ್ಲದರಲ್ಲೂ ಒಳ್ಳೆಯದೇ ಆಗುತ್ತೆ ನಡ್ಕೊಂಡ್ರೆ.
ಹ್ಞೂ ಹ್ಞೂ ಹ್ಞೂ.
ಆ ಥರದಲ್ಲಿ ಇರ್ತಕ್ಕಂಥ ವಿಚಾರ ಸಿಂಧು ಬ್ರಹ್ಮ.
ಕೆಳಗಡೆ ಒಂದು ಇದರಲ್ಲಿ ಅವ್ರ ನಂಬರ್ ಹಾಕ್ತೀನಿ, ಶಂಕರಯ್ಯನವರು ಅಂದ್ಬಿಟ್ಟು. ನೀವು ಸಕಲೇಶ್ಪುರ ಅಕ್ಕಪಕ್ಕ ಎಲ್ಲೇ ರೆಸಾರ್ಟ್ಗಳಿಗೆ ನೀವು ಸ್ಟೇ ಆಗಕ್ಕೆ ಬಂದಾಗ ನಿಮ್ಗೆ ತುಂಬ ಹತ್ರ ಇದು. ಶುಕ್ರವಾರ ಸಂತೆಯಿಂದ ಕೇವಲ ಒಂದೂವರೆ ಕಿಲೋಮೀಟ್ರು ದೇವಸ್ಥಾನ ಒಳಗಡೆ. ನೀವು ಸರೌಂಡಿಂಗು ಆಗಲೇ ಆಲ್ರೆಡಿ ನೋಡಿದ್ರಿ ಅಂತ ಅನ್ಕೋತೀನಿ. ತುಂಬ ಶೆಟ್ಟಿಹಳ್ಳಿ ಗ್ರಾಮ, ಶುಕ್ರವಾರ ಸಂತೆ ಶೆಟ್ಟಿಹಳ್ಳಿ ಗ್ರಾಮದಲ್ಲಿ ಸಿಂಧು ಬ್ರಹ್ಮ ದೇವಸ್ಥಾನ ಇರೋದು.
ಶೆಟ್ಟಿಹಳ್ಳಿ ಗ್ರಾಮ ಟರ್ನು. ಹಾಂ,
ನೀವು ಶಂಕರಯ್ಯನವ್ರ ನಂಬರ್ಗೆ ಒಂದು ಫೋನ್ ಮಾಡ್ಕೊಂಡು ಬಂದರೆ ಆರಾಮಾಗಿ ಅವ್ರ ಅಡ್ರೆಸ್ ಹೇಳ್ತಾರೆ, ಇಲ್ಲ ಅವರೇ ಬಂದು ಎರಡು ಸೆಕೆಂಡು ಯಾರಾದ್ರು ಕಳಿಸಿ ಇದು ಮಾಡ್ತಾರೆ. ನಿಮ್ಗೆ ಅಕಸ್ಮಾತ್ ಗೊತ್ತಾಗಿಲ್ಲ ಅಂತಂದರೆ ಜನ ಕೇಳಿದ್ರು ಹೇಳ್ತಾರೆ ಅಲ್ವಾ?
ಆಯ್ತು.
ಹೇಳ್ಬೇಕು ಅಂತಂದರೆ ಸ್ವಲ್ಪ ಇಲ್ಲಿ ಮಾಹಿತಿ ಸ್ವಲ್ಪ ಜಾರುತ್ತೆ, ಮಳೆ ಅಲ್ವಾ, ಮಾಹಿತಿ ಕೊರತೆ ಇದೆ ಸ್ಥಳೀಯರಿಗೆ. ಇವರು ಹೇಳೋ ಪ್ರಕಾರ ಇಲ್ಲಿ ಶಾಸನಗಳು ಇದೆ. ಶಾಸನಗಳಲ್ಲಿ ಏನಪ್ಪ ಹೇಳ್ತಾರೆ ಅಂತಂದರೆ, ಚೋಳರ ಕಾಲದಲ್ಲಿ ಚೋಳರ ಕಾಲದ ದೇವಸ್ಥಾನಗಳು ಅಂತಂದರೆ ಅದು ಯಾವುದೋ ನೂರು ನೂರತ್ತು ವರ್ಷದಿಂದ ಸ್ಥಾಪನೆ ಮಾಡಿರೋಂಥದ್ದಲ್ಲ, ಸ್ವತಂತ್ರ ಪೂರ್ವ ಐನೂರು ಆರುನೂರು ವರ್ಷದ ಹಿಂದಿನ ಒಂದು ದೇವಸ್ಥಾನಗಳಿವು. ನೀವು ಇಲ್ಲಿ ನೋಡ್ಬೋದು ಕೆತ್ತನೆಗಳನ್ನ.
ಈ ಥರ ಕೆತ್ತನೆಗಳನ್ನ ಚೋಳರು ಬಿಟ್ಟರೆ ಇನ್ಯಾರೂ ಮಾಡೋಕ್ಕೆ ಚಾನ್ಸೇ ಇಲ್ಲ. ಆ ಥರ ಒಂದು ಕೆತ್ತನೆಗಳನ್ನ ಮಾಡಿದ್ದಾರೆ. ಅಲ್ಲೇ ತಿಳ್ಕೊಬೋದು, ಅವರೇ ಹೇಳ್ದಾಗೆ ಇದು ಚೋಳರ ಕಾಲದ್ದು, ನೂರು ನೂರೈವತ್ತು ವರ್ಷದಂತೂ ಅಲ್ಲ, ಹಳೇದು ಪುರಾತನ ಆರುನೂರೈವತ್ತು ಏಳ್ನೂರು ವರ್ಷಗಳ ಹಿಂದ್ಲುದು. ನನಗೂ ಅಷ್ಟು ಮಾಹಿತಿ ಇಲ್ಲ ಚೋಳರ ಕಾಲದ ಯಾವ ಕಾಲದ ಚೋಳರು ಇದ್ದಿದ್ದು ಅಂತ. ತಿಳ್ಕೊಂಡಿರೋ ಪ್ರಕಾರ ಐನೂರು ವರ್ಷ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ಬರಬೇಕು ಇಂಥ ದೇವಸ್ಥಾನ. ಇಲ್ಲಿಗೆ ಸ್ವಲ್ಪ ಜನಸಂಖ್ಯೆ ಕಮ್ಮಿ, ಅಂದರೆ ಜಾತ್ರೆ ಹಬ್ಬ ಹರಿದಿನಗಳಲ್ಲಿ ಮಾತ್ರ ಇಲ್ಲಿ ತುಂಬ ಜನ ಸೇರ್ತಾರಂತೆ. ಅದು ಬಿಟ್ಟರೆ ಮಂಗಳವಾರ ಮಾತ್ರ ಪೂಜೆ ಮಾಡ್ತಾರೆ. ಕೆಳಗಡೆ ಶಂಕರಯ್ಯ ಅವ್ರ ನಂಬರ್ ಹಾಕಿರ್ತೀವಿ, ಬಂದು ಅವ್ರಿಗೆ ಒಂದು ಫೋನ್ ಮಾಡ್ಕೊಂಡು ಬಂದು ಒಂದು ಸಿಂಧು ಬ್ರಹ್ಮನ ಆಶೀರ್ವಾದ ಪಡ್ಕೊಳ್ಳಿ. ನನಗೆ ಯಾವುದೇ ಥರದ ಒಂದು ಪಬ್ಲಿಸಿಟಿ ಗಿಮಿಕ್ ಇಟ್ಕೊಂಡು ನಾನು ವೀಡಿಯೋ ಮಾಡಿ ಪಬ್ಲಿಸಿಟಿ ತಗೊಂಡು ಸಬ್ಸ್ಕ್ರೈಬ್ ಮಾಡಬೇಕು ಮಾಡ್ಕೋಬೇಕು ಅನ್ನೋ ಉದ್ದೇಶ ನನಗಿಲ್ಲ. ಇನ್ನು ಮೇಲೆ ಆದರೆ ಸಾಕ್ಷಿ ಸಿಕ್ಕರೆ ಹಂಡ್ರೆಡ್ ಪರ್ಸೆಂಟ್ ಸೌಜನ್ಯ ಬಗ್ಗೆ ವೀಡಿಯೋ ಮಾಡ್ತೀನಿ, I P L ಬಗ್ಗೆನೂ ವೀಡಿಯೋ ಮಾಡ್ತೀನಿ, ಎಲ್ಲದ್ರ ಬಗ್ಗೆ ವೀಡಿಯೋ ಮಾಡ್ಕೊಂಡು ಆ್ಯಕ್ಟಿವ್ ಆಗಿರ್ತೀನಿ. ತುಂಬ ಜನ ನನ್ನ ಆತ್ಮೀಯರು ಕೇಳ್ತಿದ್ರು, ನೀವು ವೀಡಿಯೋ ಮಾಡಿ ವೀಡಿಯೋ ಮಾಡಿ ವೀಡಿಯೋ ಮಾಡಿ ಅಂತ. ಹಂಡ್ರೆಡ್ ಪರ್ಸೆಂಟ್ ವೀಡಿಯೋ ಮಾಡ್ತೀನಿ. ಸಿಂಧು ಬ್ರಹ್ಮ ದೇವಸ್ಥಾನದ್ದು ಈ ಒಂದು ಅಪ್ಡೇಟು, ನಾನು ವೀಡಿಯೋ ಮಾಡೋ ಅಪ್ಡೇಟು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿದಷ್ಟು ನನಗೆ ತುಂಬ ಒಂದು ಎನ್ಕರೇಜ್ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಮುಂದಿನ ವೀಡಿಯೋ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.